ರಮ್ಯಾ ಪರವಾಗಿ ನಿಂತ ಕಾಂಗ್ರೆಸ್ನ ಕಾರ್ಯಕರ್ತರು ಕೆಟ್ಟದಾಗಿ ಕಮೆಂಟ್ ಹಾಕಿದ ಡಿ ಫ್ಯಾನ್ಸ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ದರ್ಶನ್ ಅಭಿಮಾನಿಗಳ ವಿರುದ್ಧ ಕೊನೆಗೂ ದೂರು ದಾಖಲಾಗಿದೆ. ಬಾಯಿಗೆ ಬಂದಂಗ ಮಾತಾಡ್ತಾರೆ, ಮನಸ್ಸಿಗೆ ಬಂದಂಗ ಕಮೆಂಟ್ ಹಾಕ್ತಾರೆ. ರಮ್ಯಾ ಅವರು ಸಿಡಿದೆದ್ದಿದ್ರು, ಈಗ ರಮ್ಯಾ ಅವರ ಪರವಾಗಿ ಕಾಂಗ್ರೆಸ್ನ ಕಾರ್ಯಕರ್ತರು ನಿಂತ್ಕೊಂಡಿದ್ದಾರೆ. ಕೆಟ್ಟದಾಗಿ ಕಮೆಂಟ್ ಹಾಕಿದ ಡಿ ಫ್ಯಾನ್ಸ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಅವಾಚ್ಯವಾಗಿ ಮೆಸೇಜ್ ಮಾಡುವವರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿರೋದು. ದರ್ಶನ್ ಅಭಿಮಾನಿಗಳ ವಿರುದ್ಧ ಕೊನೆಗೂ ದೂರು ದಾಖಲಾಗಿದೆ. ರಮ್ಯಾ ಪರವಾಗಿ ಕಾಂಗ್ರೆಸ್ನ ಕಾರ್ಯಕರ್ತರು ನಿಂತ್ಕೊಂಡಿದ್ದಾರೆ. ಈಗ ಕೆಟ್ಟದಾಗಿ ಕಮೆಂಟ್ ಹಾಕಿದ ಡಿ ಫ್ಯಾನ್ಸ್ ವಿರುದ್ಧ ದೂರು ದಾಖಲಾಗಿದೆ. ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ ಕಾರ್ಯಕರ್ತರು. ಅವಾಚ್ಯವಾಗಿ ಮೆಸೇಜ್ ಮಾಡುವವರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಲಾಗಿದೆ. ದೃಶ್ಯದಲ್ಲಿ ನಿಮಗೆ, ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಕಂಪ್ಲೇಂಟ್ ದಾಖಲಾಗಿದೆ. ರಮ್ಯಾ ಅವರು ಅವರಿಗೆ ಬಂದಂತ ಅಶ್ಲೀಲ ಮೆಸೇಜಸ್ಗಳನ್ನೆಲ್ಲ ನೋಡಿ ಅವುಗಳನ್ನೆಲ್ಲವನ್ನೂ ಕೂಡ ಹೆಸರು ಸಹಿತ, ಯಾರೆಲ್ಲ ಕೆಟ್ಟದಾಗಿ ಕಮೆಂಟ್ ಮಾಡಿದಾರೋ ಹೆಸರು ಸಹಿತ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಅದನ್ನ ಪೋಸ್ಟ್ ಮಾಡಿದ್ರು. ನಿಮಗೂ ಮತ್ತು ರೇಣುಕಾ ಸ್ವಾಮಿಗೂ ಏನು ವ್ಯತ್ಯಾಸ ಇದೆ ನೀವೇ ನೋಡ್ಕೊಳ್ಳಿ. ರೇಣುಕಾ ಸ್ವಾಮಿ ಅಶ್ಲೀಲ ಮೆಸೇಜ್ ಮಾಡಿದ್ದಕ್ಕೆ ಆತನನ್ನ ಹತ್ಯೆ ಮಾಡಿದ್ದು ಅಂತ ಹೇಳಿ ನೀವೇ ಹೇಳ್ತಾ ಇದ್ದೀರಿ. ಈಗ ನೀವೇನ್ ಮಾಡ್ತಾ ಇದ್ದೀರಿ ದರ್ಶನ್ ಅವರ ಅಭಿಮಾನಿಗಳು? ಒಬ್ಬ ಸೆಲೆಬ್ರಿಟಿ ಆದಂತ ನನ್ನನ್ನೇ ಬಿಡ್ತಾ ಇಲ್ಲ ನೀವು.